ನೇಸರನೇ
ಆಟಾಡ್ತಾ ಇಲ್ಲ ದಿನ, ಇವತ್ತು ಯಾಕೋ ಏನೋ ಕಪ್ಕ ಆಗ್ಬಿಟ್ಟಿದೆ. ಇದಕ್ಕೇನ್ ಮಾಡ್ಬೇಕನ್ನಲ್ಲ ಅಂಡ್ ಈಸಿ ಅಂತಾನೆ ಹೇಳ್ಬೋದು.
ನೇಸರ ನೇಸರ ಸುಂದರ ನೇಸರ.
ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಪಕ್ಷಿಗಳು ದೂರ ದೂರ ಕುಂತ್ಕೊಂಡಿದ್ವು. ಫ್ರೆಂಡ್ಸು ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಕುಂತ್ಕೊಂಡು ಅಲ್ಲೇ ಚೂಚೂ ಚೂಚೂ ಅಂತ ಇದ್ವು. ಆ ಇಲ್ಲಿ ನೇಸರ ನೋಡ್ಬೋದು, ನೇಚರ್ ತುಂಬಾ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ವೆದರ್ ಮಾತ್ರ ಬಿಸಿಲು ಬಿದ್ದಿದೆ, ತುಂಬಾನೇ ಖುಷಿ ಆಯ್ತು ಬಿಸಿಲು ಇವತ್ತು ನೋಡಿದೀವಿ ನೋಡ್ರಿ. ನಿನ್ನೆ ಮೊನ್ನೆ ಮೊನ್ನೆ ಒಂದ್ಸಲ ಬಿದ್ದಿತ್ತು, ಮತ್ತೆ ಇವತ್ ನಿನ್ನೆ ಇದ್ದಿದ್ದಿಲ್ಲ, ಮತ್ತೆ ಇವತ್ತು ಬಿದ್ದಿದೆ, ತುಂಬಾನೇ ಖುಷಿ ಆಯ್ತು. ಸ್ವಲ್ಪ ಬಿಸಿಲಿದ್ರೆ ಹುರುಪಿರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಬಾಗ್ಲೆಲ್ಲ ಯಾವ ತರ ಆಗ್ಬಿಟ್ಟಿದೆ ಅಂತಂದ್ರೆ ಒಂಥರ ಕಪ್ ಕಪ್ಕ ಆಗ್ಬಿಟ್ಟಿದೆ. ಇದಕ್ಕೇನ್ ಮಾಡ್ಬೇಕನ್ನೋದೇ ಅರ್ಥ ಆಗ್ತಾ ಇಲ್ಲ ನನಗೆ. ಹಂಗಾಗಿ ನಿಮ್ ಸಲಹೆ ಸಲಹೆ ಬೇಕು ನನಗೆ, ಇದಕ್ಕೇನಾದ್ರೂ ಸಲಹೆ ಇದ್ರೆ ಕೊಡಿ. ಹಂಗಾಗಿ ನೋಡ್ತಾ ಇದ್ದೆ ನಾನು, ಎಷ್ಟು ಕಪ್ಪಗಾಗಿದೆ ಅಲ್ಲಪ್ಪ ಅಂತಂದು. ಇವಾಗ ಅಡ್ಗೆ ಮನೆ ಕಡೆ ನಮ್ಮ ಪಯಣ. ಇಲ್ಲಿ ನೋಡ್ತಾ ಇರ್ಬೋದು, ಪಾಲಕ್ ಸೊಪ್ಪು ತಗೊಂಡ್ ಬಂದು ಇಟ್ಟಿದ್ರು ನಮ್ಮ ಮನೆಯವರು, ಮಾಡಕ್ಕೆ ಆಗಿರ್ಲಿಲ್ಲ. ನಿನ್ನ ಅನ್ನ ಮತ್ತೆ ಬೇಳೆ ಸಾರು ಮಾಡಿದ್ವಿ, ಖಾರ ಬೇಳೆ ಸಾರು ಮಾಡಿದ್ವಿ. ಅದನ್ನ ಅದ್ರಲ್ಲಿ ಹಾಕ್ಬೇಕಂದ್ರೆ ನಮ್ಮ ಮನೆಯವ್ರು ಬೇಡ, ಬೇಳೆ ಸಾರು ಅಷ್ಟೇ ಮಾಡು ಅಂತಂದ್ರು, ಅದಕ್ಕೆ ಬಿಟ್ಟಿದ್ದೆ. ಇವತ್ತು ಪಾಲಕ್ ರೈಸ್ ಮಾಡ್ಬಿಡೋಣ ಅಂತಂದು ಸುಮ್ಮನೆ ಮಾಡ್ತಾ ಇದ್ದೀನಿ. ಸಿಂಪಲ್ ಆ್ಯಂಡ್ ಈಸಿ ಅಂತಾನೆ ಹೇಳ್ಬೋದು. ಪಾಲಕ್ ರೈಸಿಗೆ ಅದನ್ನ ಹಾಕ್ಬೇಕು, ಇದನ್ನ ಹಾಕ್ಬೇಕು, ಆ ಪೇಸ್ಟ್ ಹಾಕ್ಬೇಕು, ಈ ಪೇಸ್ಟ್ ಹಾಕ್ಬೇಕು ಅನ್ನೋದು ಚಿಂತೆನೇ ಬೇಡ. ನಾನು ತುಂಬ ಈಸಿಯಾಗೆ ಮಾಡ್ಕೊತೀನಿ. ಏನೇ ಆದ್ರೂ ಮನೇಲಿ ಇದ್ದಿದ್ರಲ್ಲೇ ಮಾಡ್ತೀನಿ. ಯಾವತ್ತಾದ್ರೂ ಒಂದಿನ ಅಷ್ಟೇ ನಾನು ಎಲ್ಲ ತೊಗೊಂಡು, ಚಿಕನಿಗೆ ಅಷ್ಟೇ, ಚಿಕನಿಗೆ ಮತ್ತು ಕಬಾಬಿಗೆ ಅಷ್ಟೇ ಎಲ್ಲವೂ ತೊಗೊಂಡು ಬಂದು ಹಾಕೋದು. ಇಲ್ಲಿ ನೋಡ್ತಾ ಇರ್ಬೋದು, ಪಾತ್ರೆಯಲ್ಲಿ ಇದು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ನಾನು ಆವಾಗಲೇ ತೋರಿಸ್ತೀನಲ್ವ, ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಬೀನ್ಸು, ಮೆಣಸಿನ್ಕಾಯಿ ಇವಿಷ್ಟೇ ತೊಗೊಂಡಿರೋದು. ಮತ್ತು ಪಾಲಕ್ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಬೀನ್ಸು, ಬೆಳ್ಳುಳ್ಳಿ ಫ್ರೈ ಆದಮೇಲೆ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವೆಷ್ಟು ಚೆನ್ನಾಗಿ ಮಾಡ್ಕೊತೀರ ಅಷ್ಟು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದ್ದಿದ್ರಲ್ಲೇ ಒಂಥರ ಖುಷಿಯಿಂದ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತಲ್ಲ, ಒಂದು ಒಂದು ಲೆಕ್ಕಕ್ಕೆ ಒಂದು ಲೆವೆಲಿಗೆ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಮತ್ತು ಅರಶಿನ. ಒಂದೊಂದು ಸಲ ಊಟ ಮಾ ಅಂದರೆ ತಿನ್ನೋದು ಟೇಸ್ಟೇ ಇದ್ದಿರಲ್ಲ, ಆದರೂ ನಮ್ಮ ಮನೆಯವರು ತಿಂದು ಹೋಗ್ತಾರೆ. ಮತ್ತು ಏನು ಮಾಡೋದಕ್ಕಾಗಲ್ಲ, ಈಗ ಅನ್ನ ಅಂತೂ ವೇಸ್ಟ್ ಮಾಡೋದಕ್ಕಾಗಲ್ಲ. ಬಟ್ ಹೊಟ್ಟೆ ಅಂದ್ರೆ ತುಂಬುತ್ತಲ್ವ. ತೀರಾ ಕೆಟ್ಟದಾಗಿ ಏನಾಗಿರಲ್ಲ, ಒಂದು ಒಂದು ಲೆವೆಲಿಗೆ ಊಟ ಮಾಡೋಷ್ಟು ಆಗಿರುತ್ತೆ, ಅದನ್ನು ಊಟ ಮಾಡಿ ಹೋಗ್ತಾರೆ. ಒಂದೊಂದ್ಸಲ ಏನೋ ಪೂರಾ ಕೆಟ್ಟದಾಗ ಆಗಿತ್ತಂದ್ರೆ ಊಟನೇ ಮಾಡಲ್ಲ ನಮ್ಮ ಮನೆಯವ್ರು ಕೂಡ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಪಾಲಕ್ ಸೊಪ್ಪು ಹಾಕಿ ನಾನು ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಇದು ಪಾಲಕ್ ರೈಸ್ ತುಂಬ ಈಸಿ ನೋಡ್ರಿ. ಕೆಲವೊಬ್ರು ಮಿಕ್ಸರ್ಗೆ ಹಾಕ್ಬಿಟ್ಟು ಮಾಡ್ತಾರೆ, ನಾನಂತೂ ಇದೇ ಥರ ಮಾಡೋದು ಪಾಲಕ್ ರೈಸ್ ಯಾವಾಗ್ಲೂ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಬಿಟ್ರೆ ಆಯಿತು. ಸೊಪ್ಪು ಹಾಕಿದ್ಮೇಲೆ ನೀರು ಬಿಟ್ಟೇ ಬಿಡುತ್ತೆ. ನೀರು ಬಿಟ್ಟೆಲ್ಲ ಚೆನ್ನಾಗಿ ಕುದ್ಮೇಲೆ ಎಣ್ಣೆ ಎಣ್ಣೆ ಬಿಡುತ್ತೆ. ಎಣ್ಣೆ ಬಿಟ್ಮೇಲೆ ನಾನಿಲ್ಲಿ ಒಂದು ಲೋಟ ಅಕ್ಕಿಗೆ ಎರಡೂವರೆ ಗ್ಲಾಸ್ ನೀರು ಹಾಕಿದ್ದೀನಿ. ಇಲ್ಲಿ ಆಲ್ರೆಡಿ ಅಕ್ಕಿ ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಮುಚ್ಚಳ ಮುಚ್ಚಿ ಒಂದು ಮೂರು ನಾಲ್ಕು ಸಿಟಿ ಹೊಡ್ಸಿದ್ರೆ ಆಯಿತು. ಅಷ್ಟೊತ್ತಿಗೆ ನನ್ನ ಮಗಳನ್ನ ಕರ್ಕೊಂಬಂದು ಆಟ ಆಡಿಸ್ತಾ ಇದ್ದೆ. ತುಂಬಾನೇ ಖುಷಿ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆ ಎದ್ದು ನನ್ನ ಮಗಳು ಆಟ ಆಡ್ತಾ ಇದ್ಲು ದಿನ, ಇವತ್ತು ಯಾಕೋ ಏನೋ ಗೊತ್ತಿಲ್ಲ ಆಟ ಆಳ್ತಾ ಇದ್ಲು. ಹಂಗಾಗಿ ಎತ್ಕೊಂಬಂದು ಆಟ ಆಡಿಸ್ತಾ ಇದ್ದೀನಿ. ಈಗ ಎತ್ಕೊಂಡೇ ಇರಬೇಕು ಅಂತಾಳೆ, ಅದೊಂದು ಸ್ವಲ್ಪ ಬೇಜಾರಾಗ್ತಾ ಇದೆ. ಎತ್ಕೊಂಡೇ ಇರಬೇಕು ಯಾವಾಗಲೂ, ನನ್ನ ನನ್ನ ಬಿಟ್ಟು ಹೋಗ್ಬಾರ್ದು ಅಂತಾಳೆ. ಸ್ವಲ್ಪ ಎದ್ದೋದ್ರೆ ಸಾಕು ಅಳ್ತಾನೆ ಇರ್ತಾಳೆ ಒಬ್ರು. ಹಂಗಾಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇರ್ತೀನಿ. ಹಂಗೆ ಆಟ ಆಡ್ಸೋದು ಮತ್ತು ಸ್ವಲ್ಪ ಹೊತ್ತು ಮಲ್ಗ್ ಮಲ್ಗ್ತಾಳೆ. ಆಮೇಲೆ ಮತ್ತೆ ಎದ್ದು ಊಟ ಮಾ ಊಟ ಮಾಡೋದಕ್ಕೆ ರೆಡಿ ಮಾಡ್ತೀನಿ ಅವಳಿಗೆ. ಬಿಸಿಲು ಬಿದ್ದಿರೋದ್ರಿಂದ ನಾನು ಇಲ್ಲಿ ಸ್ವಲ್ಪ ಬಿಸಿಲಿಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚುಂಗ್ ಬಿಸಿಲು ಅಂದರೆ ಸ್ವಲ್ಪ ಶಾರ್ಪ್ ಏನು ಇದ್ದಿದ್ದಿಲ್ಲ ಅಷ್ಟೊಂದು, ಅದಕ್ಕೆ ಸ್ವಲ್ಪ ಬಿಸಿಲಿಗೆ ಇಟ್ಕೊಳೋಣ ಅಂತಂದು ಒಂದು ಐದೇ ಐದು ನಿಮಿಷ ನಿಂತ್ಕೊಂಡಿರೋದು, ನಾನು ಭಾಳ ದಿನ ನಿಂತ್ಕೊಂಡಿಲ್ಲ. ಡೈರೆಕ್ಟ್ ಬಿಸಿಲಿಗೆ ಹಿಡಿಬಾರ್ದು, ಬಟ್ ಭಾಳ ದಿನ ಆಯ್ತಲ್ಲ ಅದಕ್ಕೆ ನಾನು ಬಿಸಿಲಿಗೆ ಹಿಡ್ದಿದ್ದು. ಇವಾಗ ಪಾಲಕ್ ರೈಸ್ನು ರೆಡಿ ಆಯಿತು. ಅಷ್ಟೊತ್ತಿಗೆ ಸಿಟಿನೂ ಕೂಗಿತ್ತು. ಇವಾಗ ಪಾಲಕ್ ರೈಸ್ ಸರ್ವ್ ಮಾಡೋ ಟೈಮ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರು ಕೂಡ ಹೊಟ್ಟೆ ತುಂಬ ಊಟ ಮಾಡಿ ಹೋದರು. ನಾನು ಕೂಡ ಊಟ ಮಾಡಿದೆ. ನಾನು ಮತ್ತು ನಮ್ಮ ಮನೆಯವರು ನನ್ನ ಮಗಳು ಮೂವರು ಕಲ್ತು ಊಟ ಮಾಡ್ತೀವಿ ನಾವು ಯಾವಾಗ್ಲೂ. ಮಧ್ಯಾಹ್ನ ಹೊತ್ತು ನಮ್ಮ ಮನೆಯವ್ರು ಇರಲ್ಲ, ಹಂಗಾಗಿ ನನ್ನ ಮಗಳಿಗೆ ಅಷ್ಟು ಹಾಕಿ ನಾನು ಹಾಕಿ ಊಟ ಮಾಡ್ತಾ ಇರ್ತೀವಿ. ಇಲ್ಲಿ ನನ್ನ ಮಗಳು ಕಿತಾಪತಿ ಅಂದರೆ ಕಿತಾಪತಿ ಒಂದಲ್ಲ ಎರಡಲ್ಲ ಅವಳದು. ನಾನು ವೀಡಿಯೋ ಮಾಡೋದು ನೋಡಿ ಟ್ರೈಪಾಡ್ ಇಟ್ಕೊಂಡು ಅದು ಟ್ಯಾಕ್ಟ್ರಿದು ಇರುತ್ತಲ್ಲ ಅದು ಹಿಂದಿನ ಭಾಗ ಅದ್ನ ತಗೊಂಬಂದು ಅದು ಫೋನ್ ಅಂತೆ ಅದನ್ನ ಇಟ್ಬಿಟ್ಟು ರೀಲ್ಸ್ ಮಾಡ್ತಾಳಂತೆ. ನಾನು ಎಷ್ಟೇ ಹೇಳ್ತೀನಿ ಅವಳಿಗೆ ಜಡಿ ಹಾಕ ಜಡಿ ಹಾಕ ಅಂತ, ಎಷ್ಟೋ ಸಲ ಹಾಕಿದ್ದೀನಿ ಎಣ್ಣೆ ಹಚ್ಬಿಟ್ಟು ಹಾಕ್ಕೊಳ್ಳೋದೇ ಇಲ್ಲ ಅಂತಾಳ, ಜಡಿ ಬಿಚ್ಚಿ ಎಸೆದು ಬಿಡ್ತಾಳೆ. ಹಂಗಾಗಿ ಕಟ್ ಮಾಡಿಸ್ಬೇಕು ಅನ್ಕೊಂಡಿದ್ದೀನಿ, ನೋಡೋಣ ಟೈಮ್ ಸಾಕಾಗ್ತಾ ಇಲ್ಲ. ಟೈಮ್ ಯಾವಾಗ ಸಿಗುತ್ತೆ ಅವಾಗ ಕಟ್ ಮಾಡಿಸ್ತೀನಿ. ನೋಡಿ ಡ್ಯಾನ್ಸ್ ಮಾಡ್ತಿದ್ದಾಳಂತೆ, ರೀಲ್ಸ್ ಮಾಡ್ತಿದ್ದಾಳಂತೆ. ಇದೊಂದು ಎಲ್ಲ ವಿಷಯದಲ್ಲಿ ಸ್ವಲ್ಪ ಜಾಣ ಇದ್ದಾಳೆ ಅಂತಲೇ ಹೇಳ್ಬೋದು ನನ್ನ ಮಗಳು. ತುಂಬಾನೇ ಖುಷಿ ಆಗುತ್ತೆ. ಆದರೆ ಸ್ವಲ್ಪ ಹಠ ಮಾಡೋದ್ರಲ್ಲಿ ಸ್ವಲ್ಪ ಮುಂದಿದ್ದಾಳೆ. ಇವಾಗ ಎಲ್ಲ ರೀಲ್ಸ್ ಮಾಡಿಬಿಟ್ಟು ಸಾಯಂಕಾಲ ಹೊತ್ತು ಎಲ್ಲ ಆಟ ಆಡ್ಬಿಟ್ಟು ಮಲ್ಕೊಂಡ್ರು ಇಬ್ಬರು. ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರಲ್ವ ಮುದ್ದು ಮುದ್ದಾಗಿ. ಸಣ್ಣ ಮಕ್ಕಳು ಅಷ್ಟೇ, ಎಷ್ಟೇ ಆಟ ಆಡಿದ್ರು ನಿದ್ದೆ ಮಾಡೇ ಮಾಡ್ತಾರಲ್ವ. ಎಷ್ಟೇ ಸಾಕ್ಸು ಒಂದೊಂದ್ಸಲ ಎಷ್ಟು ಹೇಳಿದ್ರು ಮಲ್ಕೊಳಲ್ಲ ಮಕ್ಕಳು. ಇವಾಗ ನೋಡಿ ಎಲ್ಲ ಚೆನ್ನಾಗಿ ಆಟ ಆಡ್ಬಿಟ್ಟು ಮಲಗಿದ್ದಾರೆ ಇಬ್ಬರು, ಚೆನ್ನಾಗಿ ಊಟನೂ ಮಾಡಿದ್ದಾರೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿಲ್ಲ ಅಂತಂದರೆ ಏನು ಮಿಸ್ಟೇಕ್ ಆಗಿ ನಾ ಆಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ನಾನು ಸರಿಪಡಿಸ್ಕೊಳ್ತೀನಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಗಳದಾವು, ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ ಅಂತ ಹೇಳ್ತಾ take care and bye bye.